Hi friends, good morning. ಇವತ್ತು ಬಂದು ನಾನು ಸ್ಯಾಟರ್ಡೇ ವ್ಲಾಗ್ ಮತ್ತು ಸಂಡೇ ವ್ಲಾಗ್ ಎರಡು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತು ಅಂದರೆ ಸ್ಯಾಟರ್ಡೇ ನಾವು ಮಕ್ಕಳಿಗೆ ರಿಸಲ್ಟ್ ಇತ್ತು. ಸೊ ಹಾಗಾಗಿ ಸ್ಕೂಲಿಗೆ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಅಲ್ಲಿ ಏನು ರಿಸಲ್ಟ್ ಬಂತು, ನಾನು ಎಕ್ಸ್ಪೆಕ್ಟ್ ಮಾಡಿದಂತಹ ಮಾರ್ಕ್ಸು ಇಬ್ಬರು ತೆಗೆದಿದ್ದಾರಾ ಅನ್ನೋದ್ರ ಬಗ್ಗೆ ನಾನು ಲಾಸ್ಟಲ್ಲಿ ಎಂಡಿಂಗಲ್ಲಿ ಹೇಳ್ತೀನಿ. ಆ ರಿಸಲ್ಟ್ ಎಲ್ಲ ನೋಡ್ಕೊಂಡು ಬಂದಿದ್ದಾಯಿತು. ಬಂದಾಗಿ ಸ್ವೀಟ್ಸ್ ಎಲ್ಲನೂ ಮೇಡಮ್ಗೆ ಸ್ವೀಟ್ಸ್ ಮತ್ತು ಫ್ರೂಟ್ ಎಲ್ಲನೂ ಕೊಟ್ಬಿಟ್ಟು ನಾವೀಗ ಅಡಿಯಾರ್ ಆನಂದ ಭವನಕ್ಕೆ ಬಂದಿದ್ದೀವಿ. ಹೌದು, ದೇವನಹಳ್ಳಿಯಲ್ಲಿ A to B ಆಗಿದೆ. ಸರಿ ಊಟ ಮಾಡೋಣ ಅಂತ ಬಂದ್ವಿ. ಸ್ಪೆಷಲ್ ಮೀಲ್ಸೇನೆ 3 ಆರ್ಡ್ರ್ ಮಾಡಿದ್ವಿ ನಾವು. ತುಂಬ ಚೆನ್ನಾಗಿ ಕ್ವಾಲಿಟಿಯಾಗಿ ಫುಡ್ ಕೊಡ್ತಾರೆ ಇಲ್ಲಿ. ಇಲ್ಲಿ ಬಂದು ನನಗೆ ಸಾಂಬಾರು ಮತ್ತು ಸೊಪ್ಪಿಂದು ಕೂಟಿರುತ್ತೆ, ಜಾಮೂನ್ ಇರುತ್ತೆ, ಚಟ್ನಿ, ವಡೆ, ಮತ್ತು ಒಂಥರ ಪಲ್ಯ, ಪಾಯಸ ಮತ್ತು ಖಾರ ಕೊಳಂಬು ಅಂತ ಹೇಳ್ತಾರೆ. ನಾನು ಕೂಡ ವೀಡಿಯೋ ಹಾಕಿದ್ದೀನಿ. ಮತ್ತು ಪಲಾವು, ರೈಸ್ ಅನ್ಲಿಮಿಟೆಡ್ ಫುಡ್ ಇರುತ್ತೆ ನಮಗೆ. ರೈಸು ಎಲ್ಲನೂ ಗೀ ಎಲ್ಲ ಕೊಡ್ತಾರೆ. ಸೊ ಎಲ್ಲನೂ ಊಟ ಮಾಡ್ಕೊಂಡು ಮನೆಗೆ ಬಂದಾಯಿತು. ಹಾಗೆ ಇದು ಬಂದು ನಾನು ಮಕ್ಕಳಿಗೆ ಬಟ್ಟೆ ತೊಗೊಂಬಂದಿದ್ದೆ. ಸೊ ಆ ಬಟ್ಟೆನ ತೋರಿಸ್ತಾ ಇದ್ದೀನಿ ನಿಮಗೆ. ಟೀ ಶರ್ಟ್ಸ್ ಏನಾದರೂ ನಾವು ಎಲ್ಲಾದರೂ ಹೋಗೋಕ್ಕೆ ಬರೋಕ್ಕೆ ಮತ್ತು ವೆಕೇಷನ್ ಪ್ಲ್ಯಾನ್ ಮಾಡಿದಾಗ, ಈ ರೀತಿ ಸ್ಕೂಲ್ಗೆಲ್ಲಾದರೂ ಹೋದಾಗ ಮಕ್ಕಳಿಗೆ ನೋಡೋದಕ್ಕೆ ನೀಟಾಗಿರಲಿ ಅಂತ ಹೇಳಿ ಟೀ ಶರ್ಟ್ಸ್ ತೊಗೊಂಬಂದೆ. ಈಗ ಹಬ್ಬಕ್ಕೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿತ್ತು. ಇನ್ನು ಬಿಟ್ಟರೆ ಎಲ್ಲ ಖಾಲಿ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಬೇಗನೆ ಹೋಗಿ ತೊಗೊಂಡು ಬಂದ್ಬಿಟ್ಟೆ. ಒಟ್ಟು ಟೋಟಲಾಗಿ 7 ಪೀಸ್ ತಂದಿದ್ದೀನಿ. 3 ಪೀಸು ದೊಡ್ಡವನಿಗಾಯಿತು ಶರ್ಟು, ಮತ್ತು ಇನ್ನು 4 ಪೀಸ್ ಚಿಕ್ಕವನಿಗಾಯಿತು. ಸೊ ನನಗೆ ತುಂಬ ಇಷ್ಟ ಆಗುತ್ತೆ ಈ ರೀತಿ ಕಾಲರ್ ಫುಲ್ಲಾಗಿ ಕತ್ತಿಗೆ ಕಾಲರ್ ಆಗಿರೋದು ಡ್ರೆಸ್ ನಂಗೆ ತುಂಬ ಇಷ್ಟ. ಸರಿ ಹಾಕಿ ಟ್ರೈ ಮಾಡ್ರಪ್ಪ ನೋಡೋಣ, ಒಂದು ವೇಳೆ ಕಮ್ಮಿ ಜಾಸ್ತಿ ಅದು ನೋಡ್ಕೊಂಡು ತಗೊಳ್ಳೋಣ ಅಂತ ಹೇಳಿ ಹಾಕಿಸ್ತಿದ್ದೆ. ಬಟ್ ನನ್ನ ಸೆಲೆಕ್ಷನ್ನು, ನಾನು ತಂದಂತಹ ಸೈಜು ಪರ್ಫೆಕ್ಟಾಗಿತ್ತು ಇಬ್ರಿಗೂ. ಎಕ್ಸ್ಚೇಂಜ್ಗೆ ಅಂತ ಹೋಗಲೇ ಇಲ್ಲ. ಶರ್ಟ್ಸ್ ತೊಗೊಂಬಂದರೆ ಕೆಲವು ಟೈಮಲ್ಲಿ ಎಕ್ಸ್ಚೇಂಜ್ಗೆ ಹೋಗ್ತೀನಿ, ಬಟ್ ಟೀ ಶರ್ಟ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಮಕ್ಕಳಿಗೆ ಒಂದು ಒಳ್ಳೆ ಡೀಸೆಂಟ್ ಲುಕ್ ಇರುತ್ತೆ. ಎಲ್ಲಾದರೂ ಮಾಲ್ಗೆ ಹೋಗೋದಕ್ಕೆ, ಇಲ್ಲ ಸಿಂಪಲ್ ಎಲ್ಲಾದರೂ ರಿಸೆಪ್ಷನ್ಗೆ ಹೋಗೋದಕ್ಕೆ ಒಂದೊಳ್ಳೆ ಜೀನ್ಸ್ ಪ್ಯಾಂಟ್ ಮೇಲೆ, ಇಲ್ಲ ಒಂದು ಒಳ್ಳೆ ಸಾಫ್ಟ್ ಪ್ಯಾಂಟ್ ಮೇಲೆ ಇದೊಂದು ಈ ಥರ ಟೀ ಶರ್ಟ್ಸ್ ಹಾಕ್ಕೊಂಡು ಹೋದರೆ ಸಾಕು, ಒಂದೊಳ್ಳೆ ಲುಕ್ ಇರುತ್ತೆ. ಎಲ್ಲಾದರೂ ಹೋಗೋಕ್ಕೆ ಬರೋಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡು ಬಂದೆ. ತುಂಬ ಚೆನ್ನಾಗಿ 100% ಕಾಟನ್, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಈ ಥರ ಶರ್ಟ್ಸು. ಈ ನಡುವೆ ಇದನ್ನೇ ರೂಢಿ ಮಾಡಿಸ್ತಾ ಇದ್ದೀನಿ. ಮೊದಲು ಫುಲ್ ಕೈ ಶರ್ಟ್ ಈ ರೀತಿ ತೊಗೋತಾ ಇದ್ದೆ, ಬಟ್ ನಾನು ಇನ್ನೂ ಹಾಕೋದಿದೆ ಮುಂದೆ ಮಕ್ಕಳು. ಸೊ ಟೀ ಶರ್ಟ್ಸ್ ಇವಾಗಿಂದನೇ ರೂಢಿ ಮಾಡೋಣ ಅಂತ ಹಾಕಿಸ್ತಾ ಇದ್ದೀನಿ. ಸೊ ಬಟ್ ಈ ಬಿಸಿಲಿಗಂತೂ ಒಂದು ಒಳ್ಳೆ ಬಟ್ಟೆ ಚೂಸ್ ಮಾಡ್ಕೊಂಡು ಬಂದಿದ್ದು ನನಗೆ ತುಂಬಾ ಖುಷಿ ಆಯಿತು. ಸೊ ಇದೆಲ್ಲನೂ ಚಿಕ್ಕವನಿಗೆ, ಅವನಿಗೂ ಒಂದು ಒಳ್ಳೆ ಸೈಜಲ್ಲಿ ತೊಗೊಂಡು ಬಂದಿದ್ದೆ ನಾನು. ಎಲ್ಲನೂ ಹಾಕಿ ನೋಡಿದ್ವಿ, ಎಲ್ಲನೂ ಪರ್ಫೆಕ್ಟಾಗಿತ್ತು. ಸೊ ಸೈಜ್ ನಾವು ಮನೇಲಿ ಯಾವತ್ತೂ ಮಕ್ಕಳಿಗೆ ಒಗಿತಾ ಇರ್ತೀವಿ, ಒಣಗಾಕ್ತಾ ಇರ್ತೀವಿ, ಅದು ಕೈಯಲ್ಲೇ ಇರುತ್ತೆ, ಸೈಜ್ ಗೊತ್ತಾಗುತ್ತೆ, ಕೈಯಲ್ಲಿ ಕಣ್ಣಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ. ಸೊ ಬಟ್ ನಾನು ಚಿಕ್ಕವನ್ ಕರ್ಕೊಂಡೋಗಿದ್ದೆ, ದೊಡ್ಡವನಿಗೆ ಹಾಗೆ ತೊಗೊಂಬಂದೆ. ಕಣ್ಣಳ್ತೆ ಕೈ ಅಳ್ತೆ ಅಷ್ಟೇನೆ, ಬಟ್ ಪರ್ಫೆಕ್ಟಾಗಿತ್ತು ಇಬ್ಬರಿಗೂ. ಸರಿ ಆಯಿತು, ಇನ್ನೇನು ಎಕ್ಸ್ಚೇಂಜ್ ಕೆಲಸ ಇಲ್ಲಪ್ಪ ಅಂತ. ಬಟ್ ಈ ಕಾಲರ್ ಇದೇ ಥರ ಬಿಡೋದಾ ಇಲ್ಲ ಈ ರೀತಿ ಮಡ್ಚೋದಾ ಅನ್ನೋದೇ ಡೌಟ್ ನನಗೆ, ಯಾಕಂದರೆ ಡಬಲ್ ಕೊಟ್ಟಿದ್ದಾರೆ. ನನ್ನ ಮಗ ಇದೇ ಥರ ಹಾಕೋಬೇಕಮ್ಮ, ಆ ಥರ ಫೋಲ್ಡ್ ಮಾಡಬಾರ್ದು, ಹಾಗೆ ಬಿಟ್ಬಿಡಬೇಕು ಕತ್ತತ್ರ ಫುಲ್ಲು ಅಂತ ಅಂತಿದ್ದ. ಬಟ್ ಈ ರೀತಿ ಲುಕ್ಗಿಂತ ಅದನ್ನು ಬಿಟ್ಟು ಈ ರೀತಿ ನೋಡೋ ಲುಕ್ಕೇ ಚೆನ್ನಾಗಿತ್ತು. ಸರಿ ಓಕೆ ಅಂತ ಹೇಳಿ ಬಿಟ್ಟಾಯಿತು. ಅವನಿಗೆ ಇಷ್ಟ ಆಯಿತು ಮಕ್ಕಳಿಬ್ಬರಿಗೂ. ಓಕೆ, ಇದು ಬಂದು ಸಂಡೇ ವ್ಲಾಗ್. ಸಂಡೇ ಬಂದು ನಾನು ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡಿಕೊಂಡೆ. ಅಡುಗೆ ಮನೇಲಿ ಎಲ್ಲ ಕಂಟೈನರ್ಸ್ ಎಲ್ಲ ವಾಶ್ ಮಾಡಿಕೊಂಡು, ಶೆಲ್ಫ್ಸ್ ಎಲ್ಲ ನೀಟಾಗಿ ಚೆನ್ನಾಗಿ ಉಜ್ಜಿ ತೊಳೆದು ವಾಪಸ್ ಸಾಕಾಯಿತು ನಿಜವಾಗ್ಲೂ. ಎಲ್ಲ ಕೆಲಸ ಮಾಡೋ ಅಷ್ಟೊತ್ತಿಗೆ ಆಫ್ಟರ್ನೂನ್ ಆಗೋಯ್ತು. ಅಡುಗೆ ಮಾಡೋದೇ ಮರ್ತುಬಿಟ್ಟಿದ್ದೀನಿ. ಸರಿ 1 ಗಂಟೆ ಆಗೋಯ್ತು. ಮನೆಯವ್ರು ಊಟಕ್ಕೆ ಬಂದರು. ಸರಿ ಊಟ ಇನ್ನೂ ರೆಡಿ ಆಗಲಿಲ್ಲ ಅಂದೆ. ಸ್ವಿಮ್ಮಿಂಗ್ ಕರ್ಕೊಂಡೋದ್ರು ಹುಡುಗರನ್ನ. ಸ್ವಿಮ್ಮಿಂಗ್ ಕರ್ಕೊಂಡು ಹೋಗ್ತೀನಿ, ನೀನು ಅಷ್ಟೊತ್ತಿಗೆ ಮಾಡಿಡು ಅಂತ ಹೋದರು. ಸೊ ಸ್ವಿಮ್ಮಿಂಗ್ ಕ್ಲಿಪ್ಸ್ ಕೂಡ ನಾನು ಹಾಕ್ತೀನಿ ನಿಮಗೆ. ಚೆನ್ನಾಗಿ ಮಾಡ್ತಾರೆ ಮಕ್ಕಳು ಸ್ವಿಮ್ಮಿಂಗ್ ಎಲ್ಲನೂ. ಅದು ಕೂಡ ವೀಡಿಯೋ ತೊಗೊಂಡು ಬಂದಿದ್ದರು ಮನೆಯವರು. ಸರಿ ಆಯಿತು ಅಂತ ಹೇಳಿ ಅವ್ರು ಬರೋ ಅಷ್ಟೊತ್ತಿಗೆ ಅಡುಗೆ ಮಾಡಬೇಕು. ಸೊ ಇವತ್ತೇನಪ್ಪ ಸ್ಪೆಷಲಾಗಿ ಅಂತಂದರೆ ನಾನ್ ವೆಜ್ ಏನೂ ಮಾಡಿಲ್ಲ ನಾನು. ಬರೀ ಮೊಟ್ಟೆದು ಸಿಂಪಲ್ಲಾಗಿ ಒಂದು ಸ್ವಲ್ಪ ಬಟಾಣಿ ಇತ್ತು, ಹಸಿ ಬಟಾಣಿ ಅದು, ಮತ್ತು ಮೆಂತ್ಯ ಸೊಪ್ಪು ಹಾಕಿ ಇವತ್ತು ಸೂಪರಾಗಿ ಒಂದೊಳ್ಳೆ ಗ್ರೇವಿ. ನಮ್ಮ ಮಕ್ಕಳಿಗಿಷ್ಟ ಮೆಂತ್ಯ ಸೊಪ್ಪಿನ ಫ್ಲೇವರು ಮತ್ತು ಬಟಾಣಿ ಮತ್ತು ಮೊಟ್ಟೆ ಗ್ರೇವಿ. ನಾನ್ ವೆಜ್ ಫ್ಲೇವರ್ ಕೊಡುತ್ತೆ, ಬಟ್ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಜಸ್ಟ್ ಚಕ್ಕೆ ಲವಂಗ, ಒಂದು ಅರ್ಧ ಬೆಳ್ಳುಳ್ಳಿ, ಒಂದು ಗುಂಡು ಬೆಳ್ಳುಳ್ಳಿ ಇರುತ್ತಲ್ಲ ದೊಡ್ಡದು, ಅದರೊಂದು ಅರ್ಧ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಚಿಕ್ಕದಾಗಿ ಶುಂಠಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋದು. ಏನು ಹೇಳೋ ಅಷ್ಟು ಏನಿಲ್ಲ, ನೋಡ್ಕೊಳ್ಳಿ. ಸಿಂಪಲಾಗಿ ಒಂದು 2-3 ಟೊಮೆಟೊ, ಚೆನ್ನಾಗಿರುತ್ತೆ ಸಾಂಬಾರು ಈ ರೀತಿ ಮಾಡಿದ್ರೆ. ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ಟು ಮಾಡಿದೆ. ಓಕೆ, ಹಾಗೆ ಇವತ್ತಿನ ವೀಡಿಯೋ ಜೊತೆಗೆ ಕೆಲವೊಂದು ಪರ್ಸ್ನಲ್ ವಿಷಯಗಳು. ಈ ನಡುವೆ ಸರಿಯಾಗಿ ವ್ಲಾಗ್ ಹಾಕೋಕ್ಕಾಗ್ತಾಯಿಲ್ಲ, ಸಾರಿ, ಕ್ಷಮಿಸಿ. ತುಂಬ ಜನ ಕೇಳ್ತೀರಾ ಈ ನಡುವೆ ವ್ಲಾಗೇ ಹಾಕಲ್ಲ ನೀವು ಅಂತ. ಏನಿಲ್ಲ, ಮಕ್ಕಳು ಮನೇಲಿರೋದ್ರಿಂದ ಒಂದು ಸ್ವಲ್ಪ ಬ್ಯುಸಿ, ಅವ್ರಿಗೆ ಕೇಳಿದ ಅಡುಗೆ ಮಾಡಿಕೊಂಡು ಸ್ವಲ್ಪ ಕೆಲಸ ಇರುತ್ತೆ ಅಲ್ವಾ, ಹಾಗಾಗಿ ನನಗೂ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಒಂದೊಳ್ಳೆ ವ್ಲಾಗ್ಸೇ ಈ ನಡುವೆ ಬಂದು ವಾರಕ್ಕೊಂದು ಎರಡಾದ್ರೂ ನಾನು ಕೊಡ್ತಾಯಿದ್ದೀನಿ. ಬಟ್ ಈ ನಡುವೆ ಕೆಲವೊಂದು ಕಮೆಂಟ್ಸ್ ಕೂಡ ವೀಡಿಯೋನೇ ಮಾಡ್ದಿದ್ದಂಗೆ ಆಗುತ್ತೆ ಒಂದೊಂದು ಸತಿ. ಅಯ್ಯೋ ಹೋಗಪ್ಪ, ಏನು ವ್ಲಾಗ್ ಹಾಕೋದು, ಏನು ಮಾಡೋದು, ಏನಾದರೂ ಒಂದಂತಾರೆ, ಏನಾದರೂ ಒಂದು ನೋವಿಕ್ತಾರೆ ಅಂತ ಎಲ್ಲ ಒಂದು ಕಡೆ ಡಿಮೋಟಿವ್ ಆಗುತ್ತೆ. ಬಟ್ ಅದೇ ಕಂಟಿನ್ಯೂ ಮಾಡಲ್ಲ ನಾನು. ಆದರೂ ಏನಾದರೂ ಹೇಳ್ಬಿಟ್ರೆ ಯಾರಾದರೂ, ಹೌದಾ ಯಾಕೆ ಈ ಥರ ಅನ್ನೋ ಥರ ಒಂದು 10 ಕಮೆಂಟ್ ಒಳ್ಳೇದು ಬಂದರೂ ಕೂಡ ಒಂದು ಕಮೆಂಟ್ ಎಲ್ಲೋ ಒಂದು ಕಡೆ ಬೇಜಾರೇ ಅಲ್ವಾ.
ಈಗ ನಮಗೆ ಎಷ್ಟೋ ಸುಗಂಧ ವಾಸನೆ ನಮ್ಮ ಸುತ್ತ ಹೊಡಿತಾ ಇರುತ್ತೆ, ಬಟ್ ಎಲ್ಲೋ ಒಂದು ಸ್ವಲ್ಪ ಎಸ್ಗೆ ಇತ್ತು ಅಂದರೆ ಅದೊಂಥರ ನಮ್ಮ ಮೂಡ್ ಸ್ಪಾಯ್ಲ್ ಆಗುತ್ತಲ್ಲ, ಆ ಥರ ಆಗುತ್ತೆ. ಬಟ್ it's okay, ಹೇಳ್ತೀನಿ ಏನು ಅನ್ನೋದನ್ನು. ಹಾಗೆ ಟೊಮೆಟೊ ಮತ್ತು ಒಂದು ಸ್ವಲ್ಪ ಹಸಿ ಕಡಲೆ ಬೀಜ, ಕೊತ್ತಂಬರಿ ಸೊಪ್ಪು, ಒಂದೆರಡು ಸ್ಪೂನಷ್ಟು ನಾನ್ ವೆಜ್ ಪೌಡರ್ ಹಾಕಿಬಿಟ್ಟು ಚೆನ್ನಾಗಿ ನೀಟಾಗಿ ಬಾಡಿಸ್ಕೊಂಡು ಅದನ್ನು ಆರಕ್ಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸಗಳು. ತುಂಬ ಈಸಿಯಾಗಿ ರೆಸಿಪಿ 20 ಮಿನಿಟ್ಸಲ್ಲಿ ಮಾಡಿ ಮುಗಿಸ್ಬೋದು ಇದನ್ನು. ಅದೇ ಥರ ಬೇಗ ಬೇಗ ಮಾಡಿದೆ. ಅವ್ರು 1 ಗಂಟೆಗೆ ಹೋಗಿ 1:45 ಅಷ್ಟೊತ್ತಿಗೆ ಮೊಟ್ಟೆ ಗ್ರೇವಿ ಮತ್ತು ಚಪಾತಿ ರೈಸು ಎಲ್ಲನೂ ರೆಡಿಯಾಗಿತ್ತು. ಬೆಳಗ್ಗೆ ರೈಸ್ ಮಾಡಿದ್ದೆ. ಸೊ ನೋಡಿ, ಮೆಂತ್ಯ ಸೊಪ್ಪು ಚೆನ್ನಾಗಿ ಹಚ್ಬಿಟ್ಟು ನೆನೆಸಿಟ್ಟಿದ್ದೀನಿ, ಮಣ್ಣೇನಾದರೂ ಇದ್ದರೆ ಬಿಟ್ಕೊಳ್ಳಿ ಅಂತ. ಮೊಟ್ಟೆ ಬಂದು ನಾಟಿ ಮೊಟ್ಟೆ ಒಂದು 3, ನಾರ್ಮಲ್ ಮೊಟ್ಟೆ ಒಂದು 2-3 ಬೇಯಿಸಿದ್ದೆ. ಸೊ ಇದು ಚಿಕನ್ ತೊಗೊಂಬರಕ್ಕೆ ಹೋದಾಗ ಮೊಟ್ಟೆ ಕೋಳಿದು ಇಟ್ಟು ಮೊಟ್ಟೆ ಅಂತ ಹೇಳಿದ್ರು. ಸರಿ ದೊಡ್ಡದಾಗಿತ್ತು ಅಂತ ತೊಗೊಂಬಂದೆ, ಬಟ್ ಅದು ಇನ್ನೂ ಚೆನ್ನಾಗಿ ಅದು ಮೊಟ್ಟೆ ಆಗಿಲ್ಲ ಅನಿಸುತ್ತೆ. ಕುಕ್ ಮಾಡಿದಾಗಲೇ ಗೊತ್ತಾಯಿತು, ಎಲ್ಲ ಕಿತ್ತೋಗ್ತಾಯಿತ್ತು. ಸರಿ ಬಿಡು, ಆಮೇಲೆ ಬಾಯಿಗೆ ಹಾಗೆ ತಿನ್ಕೊಳ್ಳೋಣ, ಸಾರಿಗೆ ಬರೀ ಒಂದು 3 ಆದರೆ ಸಾಕು ಮಕ್ಕಳಿಗೆ ಮನೆಯವ್ರಿಗೆ ಅಂತ ಹೇಳಿ ಸುಮ್ಮನಾದೆ ನಾನು. ಇತ್ತೀಚೆಗೆ ಬಂದಂಥ ಕಮೆಂಟ್ ಇದು. ನಾನು ಮೊನ್ನೆ ಮನಿ ಸೇವಿಂಗ್ ಟಿಪ್ದು ವಿಡಿಯೋ ಹಾಕಿದ್ದೆ, ಅದಕ್ಕೆ ಅಂಬಾನಿ ಮಗಳು ಇವಳು ಅಂತ ಹಾಕಿದರು. ಸರಿ, ನನಗ್ಯಾಕೋ ಬೇಜಾರಾಯಿತು, ನಾನು ಯಾವುದೂ ಬಿಲ್ಡಪ್ ಕೊಟ್ಟು ವಿಡಿಯೋ ಮಾಡಿಲ್ಲ ಅದು. ಅವ್ರಿಗೆ ಗಾಡ್ ಬ್ಲೆಸ್ you ಅಂತಲೇ ನಾನು ಕಮೆಂಟ್ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ಹುಚ್ಚಿ ಬೇವರ್ಸಿ ನೀನು ಅಂತ. ಈ BVC ಅಂತಂದರೆ ಶಾರ್ಟ್ ಕಟ್ ಬೇವರ್ಸಿಗೆ. ಸೊ ಹುಚ್ಚಿ ಬೇವರ್ಸಿ ನೀನು ಅನ್ನೋ ಥರ ಒಂದು ಕಮೆಂಟು. ತುಂಬ ಕಷ್ಟ ಆಯಿತು. ಜಸ್ಟ್ ಅದು ಎಂಥ ಒಳ್ಳೆ ವಿಡಿಯೋ ಗೊತ್ತಾ, ಒಂದೊಳ್ಳೆ ಮನಿ ಸೇವಿಂಗ್ ಟಿಪ್ಪು ವಿಡಿಯೋ ಹಾಕಿದ್ದೆ ನಾನು. ವಿಡಿಯೋಗೆ ಅಂತ ಕಮೆಂಟು, 2 ಕಮೆಂಟು ಅದೇ ವಿಡಿಯೋಗೆ ಬಂದಿರೋದು. ನಾನು ವಿಡಿಯೋ ಕಮೆಂಟ್ ಡಿಲೀಟ್ ಮಾಡಿಲ್ಲ, ಬೇಕಾದರೆ ನೀವು ಪ್ರೀವಿಯಸ್ಸಾಗಿ ನಾನು ಹಾಕಿರುವಂಥ ಮನಿ ಸೇವಿಂಗ್ದು ವಿಡಿಯೋ ಬೇಕಾದರೆ ಇಲ್ಲಿ ಹಾಕ್ತೀನಿ, ತಮ್ಮಲೆ ಇಲ್ಲಿ ನೋಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ಸೊ ಮೊದಲಾದರೆ ಡಿಲೀಟ್ ಮಾಡ್ತಿದ್ದೆ, ಈಗ ಡಿಲೀಟೆಲ್ಲ ಮಾಡಲ್ಲ ನಾನು, ಕಮೆಂಟ್ ಹಾಗೆ ಲೀವ್ ಮಾಡ್ತೀನಿ. ಗೊತ್ತಾಗಲಿ ಅವರ ಕೆಲವೊಬ್ಬರ ಕೀಳು ಬುದ್ಧಿ ಅನ್ನೋದು. ಕೆಲವ್ರು ಹೇಗೂ ಕಮೆಂಟ್ ಓದೇ ಓದ್ತಿರಲ್ಲ, ತಿಳ್ಕೊಳ್ಳಿ ಎಲ್ಲ ಹೇಗೆ ಇರ್ತಾರೆ ಜನ ಅನ್ನೋದು. ಒಂಥರ ಬೇಜಾರಾಯಿತು ಕಮೆಂಟ್ ಓದೋವಾಗ, ಎಲ್ಲೋ ಒಂದು ಕಡೆ ಏನಂತ ತಪ್ಪು ಹೇಳಿದ್ವಿ ನಾವು, ಕರೆಕ್ಟಾಗಿ ಹೇಳಿದ್ರು ಏನಾದರೂ ಒಂದು ಹೇಳ್ತಾರೆ. ನಮ್ಗೆ ಯಾಕೋ ತುಂಬ ಬೇಜಾರಾಯಿತು ಮನಸ್ಸಿಗೆ. ಸೊಕ್ಕಿನ ಮಾತುಗಳು ಅದು ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ. ನೀವೇ ನನಗೆ ಮೋಟಿವೇಟ್ ಮಾಡಬೇಕು. ಕೆಲವು ಟೈಮಲ್ಲಿ ಬಂದು ನಾನು ಕೂಡ ಡಿಮೋಟಿವೇಟ್ ಆಗ್ತೀನಿ. ಏನಪ್ಪ ಏನು ಮಾಡೋದು, ಅಯ್ಯೋ ಹೋಗು, ಏನು ಹೇಳಿದ್ರು ಏನಾದರೂ ಒಂದು ಹೇಳ್ತಾರೆ, ಏನು ಮಾಡಿದ್ರು ಅದಕ್ಕೊಂದು ಏನಾದರೂ ಒಂದು ಹೆಸರು ಕೊಡ್ತಾರೆ. ಥೂ ಬೇಡಪ್ಪ ನೋಡ್ಕೊಳ್ಳೋಣ ನಾಳೆ ಅನ್ನೋಷ್ಟು ಮಟ್ಟಿಗೆ ಮನಸ್ಸು ಹರ್ಟ್ ಆಗುತ್ತೆ. ಯಾಕಂದರೆ ಕಲ್ಲಿಂದ ಆಗಿಲ್ಲ ಹೃದಯ, ಎಲ್ಲರಿಗೂ ದೇವ್ರು ಕೊಟ್ಟಿರೋದೇನು ಮಸಲ್ಸಿಂದನೇ ನಮಗೂ ಆಗಿರುತ್ತೆ. ಸೊ ಎಲ್ಲನೂ ಕಲ್ಲು ಥರ ಇರೋಕ್ಕಾಗಲ್ಲ, ಎಲ್ಲ ಸಮಯದಲ್ಲೂ ಒಂದೆಲ್ಲೋ ಒಂದು ಕಡೆ ನೋವು ತಿನ್ನೋ ಸಮಯಗಳು ಬರುತ್ತೆ. ಬಟ್ ಈ ರೀತಿ ಕಮೆಂಟ್ಸ್ ಓದೋವಾಗ ಏನು ತಪ್ಪು ಮಾಡಿದೆ ನಾನು, ಯಾಕೆ ಈ ರೀತಿ ಹುಚ್ಚಿ ಬೇವರ್ಸಿ ಅನ್ನೋ ಅಷ್ಟು ಮಟ್ಟಿಗೆ ಏನು, ಅಂಬಾನಿ ಮಗಳು ಅನ್ನೋಷ್ಟು ಮಟ್ಟಿಗೇನು ನಾನೇನು ಬಿಲ್ಡಪ್ ಮಾಡಿದ್ದೀನಿ, ನಾನೇನಾದರೂ ಹೇಳಿದ್ದೀನ ತಪ್ಪಾಗಿ ಅಂತ ನನ್ನನ್ನು ನಾನೇ ಯೋಚನೆ ಮಾಡ್ತೀನಿ. ಬಟ್ ಒಂದು ಒಳ್ಳೆ ಮನಿ ಸೇವಿಂಗು, ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ನಾನು ಹೇಳಿದ್ದಿದ್ದದು. ಯಾಕಂದರೆ ಎಷ್ಟೋ ಜನ ಸೇವಿಂಗ್ಸ್ ಮಾಡಿರ್ತೀರ ವರ್ಷಾನುಗಟ್ಲೆ, ಇಯರ್ ಎಂಡಿಂಗಲ್ಲಿ ಏನೋ ಒಂದು ರೋಗ ಬಂತು ಅಂತ ಅಡ್ಮಿಟ್ ಆದರೆ ಅದಕ್ಕೆ ಸೇವಿಂಗ್ ಮಾಡಿರೋದೆಲ್ಲ ಅದಕ್ಕೆ ಹೊರಟು ಬಿಡುತ್ತೆ. ಸೊ ಇದರಲ್ಲಿ ಏನು ತಪ್ಪಿದೆ? ನಾನು ಅದಕ್ಕೆ ಮನಿ ಸೇವಿಂಗ್ ವಿಷಯದಲ್ಲಿ ಇದೊಂದು ಒಳ್ಳೆ ಸೇವು, ಫ್ಯೂಚರ್ಗೆ ಒಳ್ಳೆ ಸೇವು. ಈ ವರ್ಷ ನಾವು ಯೂಸ್ ಮಾಡ್ಕೊಂಡಿಲ್ಲ ಅಂದರೂ ನೆಕ್ಸ್ಟ್ ವರ್ಷ ನಮಗೊಂದು ಧೈರ್ಯ ಇರುತ್ತೆ, ಏನು ರೋಗ ಬಂದರೂ ನಮ್ಮನ್ನು ಕಾಪಾಡ್ಕೊಳ್ಳೋದಕ್ಕೆ ಒಂದು ಇನ್ಶೂರೆನ್ಸ್ ಇದೆ ಅನ್ನೋ ಧೈರ್ಯ ಇರುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಅದನ್ನು ವೀಡಿಯೋ ಹಾಕಿದ್ದೆ. ಇದು ರಿಕ್ವೆಸ್ಟೆಡ್ ವೀಡಿಯೋನೇ, ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಕೇಳಿದರು. ಸೊ ಅದಕ್ಕೋಸ್ಕರನೇ ನನ್ನ ಸಬ್ಸ್ಕ್ರೈಬರ್ಸ್ಗೂ ರಿಕ್ವೆಸ್ಟ್ ಮೇಲೇ ಈ ವಿಡಿಯೋನೇ ನಾನು ಪೋಸ್ಟ್ ಮಾಡಿದ್ದೆ. ಯಾಕಂದರೆ ಸುಮಾರು ವೀಡಿಯೋಸಲ್ಲಿ ಹೇಳಿರ್ತೀನಿ, ಬಟ್ ಪರ್ಟಿಕ್ಯುಲರಾಗಿ ಈ ವಿಡಿಯೋ ಬಗ್ಗೆ, ಇನ್ಶೂರೆನ್ಸ್ ಬಗ್ಗೆ, ನಾನು ಮನಿ ಸೇವಿಂಗ್ ಬಗ್ಗೆ ಹೇಳಿದ್ದೆ. ಬ್ರೀಫಾಗಿ ಒಂದು ಆನ್ಸರ್ ಕೊಟ್ಟಿದ್ದೀನಿ. ಬಟ್ ಅದು ಅವ್ರು ಎಲ್ಲರಿಗೂ ಅದು ಏನು ತಪ್ಪು ಅನಿಸುತ್ತೋ, ಕೆಲವ್ರಿಗೆ, ಎಲ್ಲರಿಗೂ ಅಲ್ಲ, ಕೆಲವ್ರಿಗೆ ಆ ಕಮೆಂಟ್ ಮಾಡಿದವ್ರಿಗೆ. ಬಟ್ ಇವಾಗೂ ಹೇಳ್ತೀನಿ, ಆ ಥರ ಕಮೆಂಟ್ ಮಾಡಿರೋರಿಗೆ ದೇವರ ಆಶೀರ್ವಾದ ಮಾಡಲಿ, ಗಾಡ್ ಬ್ಲೆಸ್ you ಅಂತಲೇ ನಾನು ಯಾವತ್ತೂ ಹೇಳೋದು. ಯಾಕಂದರೆ ಅವರ ಕ್ರೂರ ಬುದ್ಧಿ ಹೋಗಿಬಿಡಲಿ ಅವರಿಂದ. ಯಾಕಂದರೆ ಪಾಪ ಆ ಕರ್ಮದ ಫಲಗಳನ್ನ ಅವರೇ ಅನುಭವಿಸ್ಬೇಕು ಫ್ಯೂಚರಲ್ಲಿ, ಜೊತೆಗಿರೋರು ಸೇರಿ ಅನುಭವಿಸ್ಬೇಕಾಗತ್ತೆ. ಅದಕ್ಕೋಸ್ಕರನೇ ಆ ರೀತಿ ಯಾರಿಗೂ ಹರ್ಟ್ ಆಗೋ ಥರ ಹೇಳಬೇಡಿ. ತಪ್ಪೇ ಹೇಳಿದರೂ ಕೂಡ ಅದನ್ನು ಪ್ರೀತಿಯಿಂದ ಹೇಳಿದ್ರೆ ಅದನ್ನು ತಿದ್ಕೊಳ್ಳೋ ಶಕ್ತಿ ನಮಗಿರತ್ತೆ, ದೇವರು ಬುದ್ಧಿ ಕೊಟ್ಟಿದ್ದಾನೆ. ಬಟ್ ಅಷ್ಟು ಹಾರ್ಷಾಗಿ ಹೇಳಬೇಕು ಅನ್ನೋದು ಏನೂ ಇರಲಿಲ್ಲ. It's okay. Once again ಅವ್ರಿಗೂ ಗಾಡ್ ಬ್ಲೆಸ್, ಯಾವಾಗಲೂ ಅಷ್ಟೇ ದೇವ್ರ ಬ್ಲೆಸ್ ಅವ್ರ ಮೇಲೆ ಇರಲಿ. ಹಾಗೆಯೇ ಬಂದು ನಾನು ಚಪಾತಿ ಕೂಡ ಇಸ್ಕಿಟ್ಕೊಂಡೆ, ಯಾಕಂದರೆ ಅವ್ರು ಬರೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಚೆನ್ನಾಗಿ ಬ್ಲೆಂಡ್ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಚಪಾತಿ ಹಿಟ್ಟು ಕೂಡ ಚೆನ್ನಾಗಿ ಇಸ್ಕೋತಾ ಇದ್ದೀನಿ. ಮನೇಲೆಲ್ಲ ಕೆಲಸ ಮಾಡಿಬಿಟ್ಟು ಮಧ್ಯಾಹ್ನ ಈ ಅಡುಗೆ ಮಾಡೋ ಕೆಲಸ ಅಂತೂ ಸಿಕ್ಕಾಪಟ್ಟೆ ಬೋರ್ ನನಗೆ. ಬೆಳಗ್ಗೆನೇ ಮಾಡಿಬಿಟ್ರೆ ಒಂಥರ ನೆಮ್ಮದಿ. ಬಟ್ ನಾನು ಕಿಚನ್ ಕ್ಲೀನಿಂಗಲ್ಲಿ ಇವತ್ತು ಒಂದು ಸ್ವಲ್ಪ ಅಡುಗೆ ವಿಷಯದಲ್ಲಿ ಯಾಮಾರ್ಬಿಟ್ಟೆ, ಮರ್ತೇ ಬಿಟ್ಟಿದ್ದೀನಿ. ಅಯ್ಯೋ ಅಡುಗೆ ಮಾಡಬೇಕಲ್ಲ ಅನ್ನಿಸ್ಬಿಡ್ತು. 12:30 ಆಗಿತ್ತು ಕ್ಲೀನೆಲ್ಲ ಮುಗಿಸೋ ಅಷ್ಟೊತ್ತಿಗೆ. ಆಮೇಲೆ ಸರಿ ಅಂತೇಳಿ 1 ಗಂಟೆಗೆ, ಯಾಕಂದರೆ ಇನ್ನೂ ಅಡುಗೆ ಆಗಿಲ್ಲ ಅಂತ ಹೇಳೋದು ನನಗಿಷ್ಟ ಆಗಲ್ಲ, ರೆಡಿ ಇದೆ ಅಂತ ಫೋನ್ ಮಾಡೋದು ಯಾವಾಗೂ. ಬಟ್ ಮನೆಗೆ ಬಂದಿದ ತಕ್ಷಣ ಊಟ ಮಾಡ್ತೀಯಾ ಅಂತ ಕೇಳಿ ರೂಢಿ ಎಲ್ಲರಿಗೂ. ಬಟ್ ಊಟ ಆಗಿದೆಯಾ ಅಂತ ಕೇಳಿ ಇನ್ನೂ ಇಲ್ಲ ಅಂತ ಅನ್ಸ್ಕೊಂಬಿಟ್ನಲ್ಲ ಅಂತ ಅದೊಂದು ಬೇರೆ ಬೇಜಾರು ಒಂದು ಕಡೆ. ಸರಿ ಬಿಡು, ಏನು ಅಂತ ಲೇಟ್ ಆಗಿಲ್ಲ ಅಂತ ಹೇಳಿ 1:45ಗೆಲ್ಲ ಅಡುಗೆ ಕೆಲಸ ಮುಗಿಸ್ದೆ. 2 ಗಂಟೆ ಅಂದರೆ 1 ಅವರ್ ಸ್ವಿಮ್ಮಿಂಗ್ ಆಡಿಸ್ಕೊಂಡು ಕರ್ಕೊಂಬಂದ್ಬಿಟ್ರು. ಕರ್ಕೊಂಡು ಬಂದಮೇಲೆ ನಾನು ಅವ್ರಿಗೆ ಊಟ ಹಾಗೇ ಬಡಿಸ್ದೆ. ನೆಮ್ಮದಿಯಾಗಿ ತಿಂದು ಅವರು ಕೆಲಸದ ಕಡೆ ಹೊರಟರು. ಒಂಥರ ನೆಮ್ಮದಿ, ನಮಗೂ ರೂಢಿ ಆಗ್ಬಿಟ್ಟಿರುತ್ತಲ್ವ ಆ ಟೈಮ್ ಸರಿಯಾಗಿ ಮಾಡಿ. ಎಲ್ಲೋ ಒಂದು ದಿವಸ ಮಾಡಿಲ್ಲ ಅಂದಾಗ ಒಂದು ಕಡೆ ಎಲ್ಲೋ ಹರ್ಟ್ ಆಗುತ್ತೆ. ಸೊ ನೀಟಾಗಿ ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಂಡು ನಾನು ಪಕ್ಕಕ್ಕೆ ಎತ್ತಿಟ್ಬಿಟ್ಟೆ. ಒಂದು ಕಡೆ ಮೊಟ್ಟೆ ಬಂದು ಒಡೆದೋಗಿರುವಂತಹ ಮೊಟ್ಟೆಗಳು ಯಾವುದನ್ನೂ ನಾನು ಸಾಂಬಾರಿಗೆ ಮಿಕ್ಸ್ ಮಾಡಲಿಲ್ಲ. ಯಾಕಂದರೆ ಅದು ಒಂಥರ ಬಿಟ್ಕೊಂಡು ಒಂಥರ ಸಾರು ಟೇಸ್ಟೇ ಹಾಳಾಗುತ್ತೆ ಅಂತ ನಾನು ಸಪ್ರೇಟಾಗಿ ಪ್ಲೇಟಲ್ಲೇ ಇಟ್ಬಿಟ್ಟೆ. ನಾನು ಬೇಕಾದರೆ ಅದು ಊಟದ ಜೊತೆಗೆ ಸಾಂಬಾರು ಅದ್ರ ಮೇಲೆ ಹಾಕ್ಕೊಂಡ್ರೆ ಸಾಕು ಅಂತ.
ಸೊ ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಇರುವೆ ಕಾಟ ಬೇರೆ ಮನೆಯಲ್ಲಿ ತುಂಬ, ಕಿಚನಲ್ಲಿ ಇರುವೆ ಬೇರೆ ಬರ್ತಾ ಇದೆ. ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕಾಯಿತು. ಹಿಟ್ಟು ಹೊಡೆಯೋಕ್ಕೂ ಇಷ್ಟ ಆಗಲ್ಲ, ಸ್ಮೆಲ್ ಬರುತ್ತೆ, ಬಳಪ ಹಾಕೋಕ್ಕೂ ಭಯ ಆಗುತ್ತೆ. ಸೊ ಆದಷ್ಟು ಏನು ಅಡುಗೆ ಮಾಡಿದ್ರು ಪ್ಲೇಟ್ ಮುಚ್ಚಿಡಿ. ನಾನ್ ವೆಜ್ ಐಟಮ್ಸ್ ಏನಿದ್ರೂ ಚೆನ್ನಾಗಿ ಮುಚ್ಚಿ ಕ್ಲೋಸ್ ಮಾಡಿಡಿ, ತುಂಬ ಇರುವೆ ಬರುತ್ತೆ ಈಗ. ಸೊ ಹಾಗೆಯೇ ನನ್ನ ಮಗನ ರಿಸಲ್ಟ್ ಏನಾಯಿತು ನೋಡೋಣ. ಸೊ ಪ್ರೀತಮ್ದು ಬಂದು 4th rank ಬಂತು. ಅವನಿಗೆ 365 ಟೋಟಲ್ ಮಾರ್ಕ್ಸ್, 11 ಮಾರ್ಕ್ಸ್ ಏನೋ ಹೋಗಿದೆ. ಆ್ಯಂಡ್ ನೆಕ್ಸ್ಟ್ ಬಂದು ಪ್ರಜ್ವಲ್ದು 100% ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ನನಗೆ. ಫಸ್ಟ್ ರ್ಯಾಂಕ್ ಇಬ್ಬರು ಬಂದಿದ್ದಾರೆ, ಅದರಲ್ಲಿ ಫಸ್ಟ್ ರ್ಯಾಂಕ್ ಅವನು 8 ಮಾರ್ಕ್ಸ್ ಹೋಗಿದೆ 600ಅಲ್ಲಿ. ತುಂಬಾ ಹ್ಯಾಪಿ ಆಯಿತು ನನಗೆ. ಮೇಡಮು ಅಷ್ಟೇ ತುಂಬಾ ಖುಷಿ ಪಟ್ಟರು, ತುಂಬಾ ಹ್ಯಾಪಿ ಅನ್ನಿಸ್ತು. ಓಕೆ ಅಂತ ಹೇಳಿ ನಾವು ಖುಷಿ ಖುಷಿಯಾಗಿ ಮನೆಗೆ ಬಂದ್ವಿ. ಯಾಕಂದರೆ ವರ್ಷ ಎಲ್ಲ ಓದಿಸೋದಕ್ಕೆ ನಮ್ಮ ಮಕ್ಕಳಿಂದ ಸಿಗೋ ಲಾಭ ಅದು ಒಂದೇ. ತುಂಬ ಖುಷಿ ಆಯಿತು ಮಕ್ಕಳು ಚೆನ್ನಾಗಿ ಓದಿದ್ದಾರೆ ಅಂತ. ಸೊ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಫಸ್ಟ್ ರ್ಯಾಂಕ್ ಅಂತ ಪ್ರಜ್ವಲ್ಗೆ, ಯಾಕಂದರೆ ಆ್ಯನ್ಯುವಲ್ ಎಕ್ಸಾಮು 80 ಮಾರ್ಕ್ಸ್ಗೆ ಅವನಿಗೆ ರೈಟಿಂಗ್ ಇತ್ತು. ಸೊ ಸೈನ್ಸಲ್ಲಿ ಔಟ್ ಆಫ್ ಔಟ್ ತೆಗೆದಿದ್ದಾನೆ 100ಗೆ. ಎಲ್ಲ 8 ಮಾರ್ಕ್ಸ್ ಹೋಗಿದೆ, ಎಲ್ಲನೂ 98, 99, 100 ಈ ರೀತಿಯೇ ಬಂದಿದೆ ಔಟ್ ಆಫ್ ಸಿಕ್ಸ್ ಸಬ್ಜೆಕ್ಟಲ್ಲಿ ಕೂಡ. ತುಂಬ ಖುಷಿ ಆಯಿತು, ನೆಮ್ಮದಿಯಾಗಿ ಮನೆಗೆ ಕೂಡ ಬಂದ್ವಿ ನಾವು. ಅವರಪ್ಪ ಅಂತೂ ತುಂಬ ಹ್ಯಾಪಿ. ಓಕೆ, ಈವ್ನಿಂಗ್ ಆಯಿತು, ಮಗುಗೆ ಊಟ ಮಾಡಿಸ್ಬಿಡೋಣ ಫಸ್ಟು, ಮಲ್ಗಕ್ಕೆ ಬೇಗ ಮಾಡಿಸ್ಬಿಟ್ರೆ ಅವರು ಮಲ್ಕೋತಾರೆ ಅಂತ. ಹೊರಗಡೆನೇ ತಿಂತೀನಿ ಅಂತಿದ್ದ. ಈ ಥರ ಹೊರಗಡೆ ಊಟ ಮಾಡಿಸಿ ತುಂಬ ದಿವಸ ಆಗಿತ್ತು. ಸೊಳ್ಳೆ ಕಟ ಬೇರೆ, ನಾನು ಬಾರ ಒಳಗೋಗೋಣ ಅಂದರೆ ಅವ್ನು ಕೆರ್ಕೊಂಡೇ ಊಟ ಮಾಡ್ತಿದ್ದ. ಸರಿ, ಊಟ ಮಾಡಿಸ್ಕೊಂಡು ಹಾಗೇ ಮಲ್ಗ್ಸೋದಕ್ಕೆ ಕರ್ಕೊಂಡು ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.